ಬೆಂಗಳೂರಿನಲ್ಲಿ ಹೊಸ ವರ್ಷಕ್ಕೆ ಗಾಂಜಾ ಸ್ಟಾಕ್ ಮಾಡಲಾಗ್ತಾ ಇದೆಯಾ? ರೈಲ್ವೆ ನಿಲ್ದಾಣದಲ್ಲಿ ಇಪ್ಪತ್ತೈದೂವರೆ ಲಕ್ಷದ ಗಾಂಜಾವನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಹಾಗಾದ್ರೆ ಹೊಸ ವರ್ಷಕ್ಕೆ ಗಾಂಜಾ ಸ್ಟಾಕ್ ಮಾಡಲಾಗ್ತಾ ಇದೆಯಾ ಅನ್ನೋ ಪ್ರಶ್ನೆ ಈಗ. ಅಬಕಾರಿ ಡಿವೈಎಸ್ಪಿ ಅಬೂಬಕರ್ ನೇತೃತ್ವದಲ್ಲಿ ನಡೆದಂತಹ ಕಾರ್ಯಾಚರಣೆ. ಈ ಕಾರ್ಯಾಚರಣೆಯಲ್ಲಿ ರೈಲ್ವೆ ನಿಲ್ದಾಣದಲ್ಲಿ ಇಪ್ಪತ್ತೈದೂವರೆ ಲಕ್ಷದ ಗಾಂಜಾವನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ರೈಲು ನಿಲ್ದಾಣ ಸಮೀಪದ ಎಸ್ ಎನ್ ಟಿ ಮತ್ತು ಎಂಡಿಡಿಐಟಿ ಸೆಂಟರ್ ಬಳಿ ದಾಳಿ ಮಾಡ್ತಾರೆ. ಬಂಗಾಳದ ಅನೀಶ್ ರೆಹಮಾನ್, ಒಡಿಶಾದ ಡಬಲೇಶ್ವರ್ ಈತನನ್ನ ಅರೆಸ್ಟ್ ಮಾಡಿದ್ದಾರೆ. ದಾಳಿಯಲ್ಲಿ ಒಟ್ಟು ಮೂವತ್ತು ಪಾಯಿಂಟ್ ನಾನ್ನೂರ ಅಂದ್ರೆ ಮೂವತ್ತು ಕೆಜಿ ನಾನ್ನೂರ ತೊಂಬತ್ತು ಗ್ರಾಂ ಗಾಂಜಾ ಜಪ್ತಿ ಮಾಡಿದ್ದಾರೆ ಪೊಲೀಸರು. ಅಬಕಾರಿ ಡಿವೈಎಸ್ಪಿ ಅಬೂಬಕರ್ ನೇತೃತ್ವದಲ್ಲಿ ನಡೆದಂತಹ ಕಾರ್ಯಾಚರಣೆಯಲ್ಲಿ ರೈಲ್ವೆ ನಿಲ್ದಾಣದಲ್ಲಿ ಇಪ್ಪತ್ತೈದೂವರೆ ಲಕ್ಷ ಗಾಂಜಾವನ್ನ ವಶಕ್ಕೆ ಪಡೆಯಲಾಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.